ಮಂಗಳ ಅಂಚನೆ ಶೈನಿ ಕ್ಯಾಂಪದ ಕೋಆರ್ಡಿನೇಟರ್ ಆದಿತ್ಯನಂಚಿನ ಶೈನಿ ಮೇರ್ಲ ಉಪಸ್ಥಿತಿ ಎದುರು ಬರಡು. ಅಂಚನೆ ರಮನಾಥ್ ಸನೀಲ್ ನಿರ್ದೇಶಕರು, ಗೋಪಾಲ್ ಎಂ ನಿರ್ದೇಶಕರು, ಅಂಚನೆ doctor Ajmal medical officer Yenepoya medical college ಆಸ್ಪತ್ರೆದ ಅರ್ಲ ಉಪಸ್ಥಿತಿ ತುಂಬುತ್ತದೆ. ಇನ್ನಿತ ಈ ಕಾರ್ಯಕ್ರಮದ ತುಡರು ಅರ್ಲಾದು ಈ ಕಾರ್ಯಕ್ರಮನ ದುಂಬರಿಪುಡು ಬಂದನಿಗಳ ವಿನಂತಿ ಬಂದದಿಲ್ಲ.
ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನನು ನಮ್ಮ ಮಂದಿರದ ಅಧ್ಯಕ್ಷರ ನಾಗರಾಜರು ವಹಿಸೊಂದುಲ್ಲೇರು. ಅಕ್ಲೇನ್ ಪೂರ್ವರನ್ನ ವೇದಿಕೆಯಡು ಸ್ವಾಗತ ಮಲ್ಪೆರೆ ಸಂಘದ ಪ್ರಧಾನ ಕಾರ್ಯದರ್ಶಿಗಳಾದ ಚಿತ್ತಿನ ಅಶೋಕ್ ತಂದೊಲಿಗೆ ಎಂಬೆರು ಸ್ವಾಗತ ಮಲ್ಪೋಡು ಪಂದಿಮೇರಡ ವಿನಮ್ರವಾದ ವಿನಂತಿ ಮಲ್ತೊಂದುಲ್ಲ.
ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುಕುಲೆಗೆ ಪೂಜೆ ಮುಖೇನ ಇನ್ನಿತ ಈ ಕಾರ್ಯಕ್ರಮನ ಪ್ರಾರಂಭ ಮಲ್ದದು ತುಡರ್ ಅರ್ಲಾದು ಇನ್ನಿತ ವೇದಿಕೆಡು ಆಸೀನಾರ್ಥಿನಂಚಿನ ಮಾತಾ ಗೌರವ ಉಪಸ್ಥಿತಿ ತಿನಂಚಿನ ಬಿನ್ನೇರಿನ ಸುರುಕಾದು ಸ್ವಾಗತ ಮಲ್ಪರೆ ನಿಗಡ ಅನೂಖೇನೊಂದು ಬ್ರಹ್ಮಶ್ರೀ ನಾರಾಯಣ ಗುರು ಸೇವಾ ಸಂಘದ ಅಧ್ಯಕ್ಷರಾಯನಂಚಿನ BV Nagaraj Kuttadka ಮೇರೇನು ಸುರುಕಾದ ನಿಖಲ ಪರವಾದ ಸಂಘದ ಪರವಾದ ಆತ್ಮೀಯವಾದ ಸ್ವಾಗತ ಮಂದೊಂದಲ್ಲ.
ಸಂಘದ ಅಧ್ಯಕ್ಷರಂಚಿನ ನಾಗರಾಜ್ ಬಿವಿಗೆ ನಮ್ಮ ಸಂಘದ ಸಮಿತಿ ಸದಸ್ಯರಾಯನ ಚಿತ್ತಿನ ಚರಣಂಚ ನಿಮೇರು ಬತ್ತದು ಶಾಲ್ ಪಾರದರಿನ ಪ್ರೀತಿಪೂರ್ವಕ ಸ್ವಾಗತ ಮಲ್ಪೋಡು.
ಅಂಚನೆ ಇನ್ನಿತ ಈ ಕಾರ್ಯಕ್ರಮದ ಜಂಟಿ ಆಶ್ರಯ ನಡಪುನಂಚಿನ ಕಾರ್ಯಕ್ರಮದ ಜಂಟಿ ಆಶ್ರಯ ನಂಗೆ ಪ್ರತಿ ವರ್ಷಲ ಕೊರೊಂದಿತ್ತಿನಂಚಿನ ಆತ್ಮಶಕ್ತಿ ವಿವಿಧೋದ್ದೇಶ ಸಹಕಾರಿ ಸಂಘ ನಿಯಮಿತ ನೆತ ಅಧ್ಯಕ್ಷರಾಯನಂಚಿನ ಚಿತ್ತರಂಜನ್ ಬೋಳಾರ್ ಮೇರ್ ವೇದಿಕೆ ಅರೇನು ಸಂಘದ ಪರವಾದ ನಿಖಲ ಪರವಾದ ಆತ್ಮೀಯವಾದ ಸ್ವಾಗತ ಮಂದೊಂದು.
ಆತ್ಮಶಕ್ತಿ ವಿವಿಧ ಸಹಕಾರಿ ಸಂಘದ ಅಧ್ಯಕ್ಷರ ಚಿತ್ತರಂಜನ್ ಬೋಲಾರ್ ಇಮೇರೆಗೆ ನಮ್ಮ ಸಂಘದ ಜೊತೆ ಕಾರ್ಯದರ್ಶಿ ಚಿತ್ತಿನ ಅಶೋಕ್ ಅಂಚನ್ ಇಮೇರು ಬತ್ತದು ಶಾಲು ಸ್ಮರಣಿಕೆ ಕೊಡದರಿನ ಪ್ರೀತಿಪೂರ್ವಕ ಸ್ವಾಗತ ಮಲ್ಬೋಡು.
ಬ್ರಹ್ಮಶ್ರೀ ನಾರಾಯಣ ಗುರು ಸೇವಾ ಸಂಘಟನೆ ನಡಪುನಂಚಿನ ಆರೋಗ್ಯ ಶಿಬಿರದ ಇನ್ನಿತ ಉದ್ಘಾಟಕರಾದಿತ್ತಿನಂಚಿನ ಶ್ರೀಯುತ ಲಕ್ಷ್ಮೀನಾರಾಯಣ್ ಉದ್ಯಮಿಲು ಕರ್ಮಿಸ್ಥಾನ ಮೇರೆ ವೇದಿಕೆ ಡೊಲ್ಲೇರು ಅರೆಗೆ ಸಂಘದ ಪರವಾದ ನಿಖಲ ಮಾತೇರ್ನ ಪರವಾದ ಆತ್ಮೀಯವಾದ ಸ್ವಾಗತ ಮಂದೊಂದು.
ಇನ್ನಿತ ಈ ಕಾರ್ಯಕ್ರಮನ ದೀಪ ಬೆಳಗದ ಉದ್ಘಾಟನೆ ಮಲ್ತಿನ ಚಿತ್ತಿನ ನಮ್ಮ ಚಿತ್ತಿನ ಲಕ್ಷ್ಮೀನಾರಾಯಣ ಇಂಬೆರಿಗೆ ನಮ್ಮ ಸಂಘದ ಕೋಶಾಧಿಕಾರಿ ಚಿತ್ತಿನ ಚಿತ್ರಾಕ್ಷ ಪೂಜಾರಿ ಬತ್ತದ ಶಾಲು ಸ್ಮರಣಿಕೆ ಕೊಡ್ದಾರಿನ ಪ್ರೀತಿಪೂರ್ವಕ ಸ್ವಾಗತ ಮಲ್ಪೋಡು.
ಯೆನೆಪೋಯ ಮೆಡಿಕಲ್ ಕಾಲೇಜ್ ಆಸ್ಪತ್ರೆದ ಮೆಡಿಕಲ್ ಆಫೀಸರ್ ಆಯ್ನಂಚಿನ ಡಾಕ್ಟರ್ ಅಜ್ಮಾಲ್ ವೇದಿಕೆ ಇಡುಲೇರು. ಅರೇನು ನಿಖಲ ಪರವಾದ ಸಂಘದ ಪರವಾದ ಆತ್ಮೀಯವಾದ ಸ್ವಾಗತ ಮುಂದೊಂದುಲ್ಲ.
ಡಾಕ್ಟರ್ ಅಜ್ಮಾಲ್ ಇಮೇರೇನು ನಮ್ಮ ಸಂಘದ ಮೇಲ್ವಿಚಾರಕರಾಯನಂಚಿತನ ಜಯಕರ್ ನಾಗಲ್ ಇಮೇರ್ ಬತ್ತದ ಶಾಲು ಸ್ಮರಣಿಕೆ ಕೊಡ್ದಾರೇನು ಪ್ರೀತಿ ಪೂರ್ವಕ ಸ್ವಾಗತ ಮಲ್ಪಡು.
ಬ್ರಹ್ಮ ಬೈದರ್ಕಳ ಗರುಡಿದ ಮುಕ್ತೇಶ್ವರ ರಾಯನಂಚಿನ ಶ್ರೀಯುತ ದಿನೇಶ್ ಅಂಚನ್ ವೇದಿಕೆ ಇಡುಲೇರು. ಅರೇನು ನಿಖಲ ಪರವಾದ ಅಂಚನೆ ಏನಿದ್ದ ಸೇರ್ದಿನಂಚಿನ ಮಾತೇರ್ನ ಪರವಾದ ಆತ್ಮೀಯವಾದ ಸ್ವಾಗತ ಮುಂದೆ.
ಬ್ರಹ್ಮ ಬೈದರ್ಕಳ ಗರಡಿ ಕ್ಷೇತ್ರದ ಮುಕ್ತೇಶ್ವರನಂಚಿತನ ದಿನೇಶ್ ಅಂಚನ್ ಇಮೇರೆಗೆ ನಮ್ಮ ಕಾರ್ಯಕಾರಿ ಸಮಿತಿ ಸದಸ್ಯರನಂಚಿತನ ಗಣೇಶ್ ಅಂಗಡಿಮಾರ್ ಇಮೇರ್ ಬತ್ತದ ಶಾಲ್ ಪಾರ್ದರಿನ ಪ್ರೀತಿ ಪೂರ್ವಕ ಸ್ವಾಗತ ಮಲ್ಪಡು.
ಮಹಾನಗರ ಪಾಲಿಕೆ ಸದಸ್ಯರಾಯನಂಚಿನ ಈ ಊರ್ದ ಕಾರ್ಪೊರೇಟರ್ ರಾಯನಂಚಿನ ಶ್ರೀಮತಿ ವೀಣಾಮಂಗಳ ವೇದಿಕೆ ಇಡುಲೇರು. ಅರೇನು ನಿಖಲ ಪರವಾದ ಸೇರ್ದಿನ ನಿಖಲ ಮಾತೇರ್ನ ಪರವಾದ ಸಂಘದ ಪರವಾದ ಆತ್ಮೀಯವಾದ ಸ್ವಾಗತ.
ಈ ಒಂದು ಕಾರ್ಯಕ್ರಮದ ಮುಖ್ಯ ಬಿನ್ನೆರಾದ ಪುನಂಚಿತ್ತಿನ ಮಂಗಳೂರು ಮಹಾನಗರ ಪಾಲಿಕೆದ ಸದಸ್ಯರ ನೆಂಚಿನ ವೀಣಾ ಮಂಗಲ ಇಮೇರನು ನಮ್ಮ ಸಂಘದ ಉಪಾಧ್ಯಕ್ಷರ ನೆಂಚಿತ್ತಿನ ಸುಕನ್ಯಾ ಮುಗೇರ್ಮನೆ ಇಮೇರು ಬತ್ತದಾರನಿಗೆ ಶಾಲು ಸ್ಮರಣಿಕೆಯನ್ನು ಕೊಡ್ತು ಪ್ರೀತಿ ಪೂರ್ವಕ ಸ್ವಾಗತ ಮಲ್ಪೋಡು.
ವಿಶ್ವಕರ್ಮ ಯೋಜನೆ ಅಂಚನೆ ಆಯುಷ್ಮಾನ್ ಭಾರತ್ ಇಶ್ರಮ್ ಕಾರ್ಡ್ ನೋಂದಣಿ ನೇತ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ನೇತ ಅಧಿಕಾರಿಗಳ ಅಂಚಿನ ಶ್ರೀಮತಿ ಸರಸ್ವತಿ ಜತ್ಪಿನೋಗೇರು ವೇದಿಕೆ ಡೊಲ್ಲೇರು. ಅರೇನು ಸಂಘದ ಪರವಾದ ನಿಖಲ ಪರವಾದ ಆತ್ಮೀಯವಾದ ಸ್ವಾಗತ ಮಂದ.
ಇನ್ನಿತ ಈ ಒಂದು ಕಾರ್ಯಕ್ರಮದ ಪಿರಂಜಿ ಬಿನ್ನೆರಾದ ಪುನಂಚಿತ್ತಿನ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಇನ್ನಿತ ಅಧಿಕಾರಿಯಾದ ಪುನಃ ಸರಸ್ವತಿ ಇಮೇರೆಗೆ ನಮ್ಮ ಸಂಘದ ಜೊತೆ ಕಾರ್ಯದರ್ಶಿ ಚಿತ್ತಿನ ಶರ್ಮಿಳಾ ನಾಗೇಶ್ ಇಮೇರು ಬತ್ತದ ಶಾಲು ಸ್ಮರಣಿಕೆಯನ್ನು ಕೊಡ್ತಾರೆ ಪ್ರೀತಿಪೂರ್ವಕ ಸ್ವಾಗತ ಮಲ್ಪೋಡು.
ಬ್ರಹ್ಮಶ್ರೀ ನಾರಾಯಣ ಗುರು ಮಂದಿರದ ಮಹಿಳಾ ಅಧ್ಯಕ್ಷರಾಯನಂಚಿನ ಶ್ರೀಮತಿ ಸುಮತಿ ಚಂದ್ರಶೇಖರ್ ವೇದಿಕೆ ಡೊಲ್ಲೇರು. ಅರೇನು ಸಂಘದ ಪರವಾದ ಸೇರಿದ ನಿಖಲ ಮಾತೇರ್ನ ಪರವಾದ ಆತ್ಮೀಯವಾದ ಸ್ವಾಗತ ಮಂದನು.
ಶ್ರೀಮತಿ ಸುಮತಿ ಮೇಗಿನ ಮನೆ ಇಂಬೇರೆ ನಮ್ಮ ಸಂಘದ ಕಾರ್ಯಕಾರಿ ಸಮಿತಿ ಸದಸ್ಯರಾಯನಂಚಿತನ ಮಮತಾ ಸುಧಾಕರ್ ಇಮೇರ್ ವತದಾರಿಗೆ ಶಾಲು ಪಾಡ್ದಾರನ ಪ್ರೀತಿ ಪೂರ್ವಕ ಸ್ವಾಗತ ಮಲ್ಪೋಡು.
ಆತ್ಮಶಕ್ತಿ ವಿವಿಧೋದ್ದೇಶ ಸಹಕಾರಿ ಸಂಘದ ನಿರ್ದೇಶಕರಾಯನಂಚಿನ ರಾಮನಾಥ್ ಸನಿಲ್ ವೇದಿಕೆ ಡೊಲ್ಲೇರು. ಅರೆಗ್ಲ ಈ ಸಂದರ್ಭ ನಿಖಲ ಪರವಾದ ಸಂಘದ ಪರವಾದ ಆತ್ಮೀಯವಾದ ಸ್ವಾಗತ ಮಂದನು.
ಸಂಘದ ಸಮಿತಿ ಸದಸ್ಯರಾಯನಂಚಿತನ ಬಾಲಕೃಷ್ಣ ನಾಗಲ್ ಇಮೇರ್ ಬತ್ತದ ಅರೆಗ್ ಶಾಲು ಸ್ಮರಣಿಕೆಯನ್ನು ಕೊಡ್ದಾರನ ಪ್ರೀತಿ ಪೂರ್ವಕ ಸ್ವಾಗತ ಮಲ್ಪೋಡು.
ಈ ಗ್ರಾಮದ ವೇದ್ಯನಾಥ ಸುಗಿತೊಂದು ನಮ್ಮ ಮೂಲ ಪ್ರಾರಂಭ ಮಲ್ಪ ಪ್ರತಿ ವರ್ಷ ಈ ಇಂಚಿನ ಕಜ್ಜಲು ನಡಪುನಲ್ಲ ನಮ್ಮದ ಗ್ರಾಮದ ದೇವೇರ್ಲಂದು ದೈವಲಂದು ಪನ್ಪಿನಂಚಿನ ಕರ್ಮಿಸ್ಥಾನ ಶ್ರೀ ವೈದ್ಯನಾಥ ದೇವಸ್ಥಾನದ ಅರ್ಚಕರಾಯನಂಚಿನ ಉಮನ ಪೂಜಾರಿಲು ವೇದಿಕೆ ಅರೇನ ಈ ಸಂದರ್ಭ ಸಂಘದ ಪರವಾದ ನಮ್ಮ ನಿಖಲ್ ಸೇರಿದಿನ ಮಾತೇನ ಪರವಾದ ಆತ್ಮೀಯವಾದ ಸ್ವಾಗತ ಮಂದಿಲ್ಲ.
ಕರ್ಮಿಸ್ಥಾನ ಶ್ರೀ ವೈದ್ಯನಾಥನ ಅರ್ಚಕರೇಣಂಚಿತ್ತಿನ ಉಮನ ಪೂಜಾರಿ ಇಂಬೆರೆಗು ನಮ್ಮ ಸಂಘದ ಅಧ್ಯಕ್ಷರೇಣಂಚಿತ್ತಿನ ನಾಗರಾಜ್ ಇಂಬೆರು ಅವರಿಗೆ ಶಾಲು ಪಾರ್ದಾರಿನ ಪ್ರೀತಿ ಪೂರ್ವಕಡು ಸ್ವಾಗತ ಮಲ್ಪಡು ಬಂದು ಕೇನೊಂದುಲ್ಲೆ.
ಆತ್ಮಶಕ್ತಿ ವಿದ್ಯುತ್ ಸಂಘದ ನಿರ್ದೇಶಕರಾಯನಂಚಿನ ಕುಡೋರಿ ಗೋಪಾಲ್ ಎಂ ವೇದಿಕೆ ಡುಲೇರ್ ಅರೇನು ಸಂಘದ ಪರವಾದ ಇನ್ನು ಸೇರಿದಿನ ನಿಖಲ ಮಾತೇರ್ನ ಪರವಾದ ಆತ್ಮೀಯವಾದ ಸ್ವಾಗತ ಮಂದಲ್ಲ.
ಆತ್ಮಶಕ್ತಿ ಇಂದತ ಪುರಿಂಜಿ ಮುಖ್ಯ ಬಿನ್ನೆರಾದ ಪುನಃ ಗೋಪಾಲ ಇಂಬೆರೆಗ್ ನಮ್ಮ ಸಂಘದ ಕಾರ್ಯಕಾರಿ ಸಮಿತಿ ಸದಸ್ಯರಂಚಿನ ಚರಣಂಚ ನಿಂಬೆರ್ಬೋದು ಶಾಲು ಸ್ಮರಣಿಕೆಯನ್ನು ಕೊಡ್ತಾರೆ ಪ್ರೀತಿಪೂರ್ವಕ ಸ್ವಾಗತ ಮಲ್ಪಡು.
ಇನ್ನಿತ ಮೆಡಿಕಲ್ ಕ್ಯಾಂಪ್ದ ಕೋಆರ್ಡಿನೇಟರ್ ಆದಿತ್ಯಂಚಿನ ಯನಪೈ ಯೂನಿವರ್ಸಿಟಿ ಆಸ್ಪತ್ರೆದ ಶೈನಿ ಮೇರು ಉಪಸ್ಥಿತಿ ಉಳ್ಳೇರು ಅರೆಗೆ ಗೌರವನ.
ಶಿಬಿರ ಈ ಶಿಬಿರಡು ನಿರಂತರವಾದ ಸಹಕಾರ ಕೊರ್ದು ಈ ಶಿಬಿರ ಮನ್ಪೆರೆ ಆಯೋಜನೆ ಮನ್ಪೆರೆ ಸಹಕಾರ ಕೊರ್ಪುನಂಜಿನ ಬ್ರಹ್ಮಶ್ರೀ ನಾರಾಯಣ ಗುರು ಮಂದಿರದ ಅಧ್ಯಕ್ಷರು ಮಾತಾ ಪದಾಧಿಕಾರಿಗಳಿಗೆ ವಂದನೆ ಮಂತೊಂದು ವೇದಿಕೆ ಪುನಃ ಮಾತಾ ಗಣ್ಯರೇ ಆತ್ಮಶಕ್ತಿ ಸಹಕಾರಿ ಸಂಘದಂದು 51ನೇ ಆರೋಗ್ಯ ಶಿಬಿರ ನಿರಂತರವಾದ ನಮ್ಮ ಸಂಸ್ಥೆದ ಮೂಲಕ ಉಚಿತ ಶಿಬಿರದೊಟ್ಟಿಗೆ ಕನ್ನಡಕ ವಿತರಣೆ ಐಕ್ ಔಷಧಿ ವಿತರಣೆ ಐತೊಟ್ಟಿಗೆ ದುಂಬುಗಳ ಕೆಲವೊಂಜಿ ವಿಶೇಷವಾದ ಕೆಲವು ಶಿಬಿರ ಬತ್ತಿನಂಜಿನ ಆಸಕ್ತರಿಗೆ ಸಹಾಯ ಕೊರ್ಪುನಂಜಿನ ಕೆಲಸ ಸಂಘದ ಮೂಲಕ ನಡತೊಂದುಂಡು. ಇನಿ ಎಂಗ್ಲ ಸಂಘದ 12ನೇ ವರ್ಷದ ವಾರ್ಷಿಕೋತ್ಸವ. ಈ ಸಂದರ್ಭಡ್ ಯಾನ್ ಈತೆ ಪನ್ಪುನು ನಮ್ಮೊಟ್ಟಿಗೆ ಸದಾ ಎಂಗ್ಲ ಸಹಕಾರ ಸಂಘ ಉಂಡು. ನಿಗ್ಲ ಮಾತಿರ್ಲ ಈ ಒಂಜಿ ಆರೋಗ್ಯ ಶಿಬಿರದ ಪ್ರಯೋಜನ ಪಡೆಯಲೆ ಆತೆ ಅತ್ತು ಸಂಘದಲ ಪ್ರತಿಯೊಂಜಿ ಕಾರ್ಯಕ್ರಮಗಳ ಭಾಗಿಯಾದ ಐನ ಯಶಸ್ವಿ ಮನ್ಪೊಡು ಪಣದು ಪಾತೆರ್ದು ಈ ಕಾರ್ಯಕ್ರಮ ಶುಭ ಕೋರ್ದು ಎನ್ನರೆಡು ಪಾತೆರ ಮುಗಿಪೆ. ಧನ್ಯವಾದಗಳು.
ವೇದಿಕೆ ಉಪ್ಪುನ ಪೂರ ಗಣ್ಯರೇ ಅಂಚೆನೆ ಇನಿ ಬೈದಿನಂಚಿಂತ ಪೂರ ಕನ್ನಡಕ ವಿತರಣೆ ಪರೀಕ್ಷೆ ಕಣ್ಣು ಪರೀಕ್ಷೆಗೆ ಬೈದಿನ ಆರೋಗ್ಯ ತಪಾಸಣೆಗೆ ಬೈದಿನ ಪೂರ ಎಲ್ಲ ಎನ್ನ ಪ್ರೀತಿದ ಒಂದುಲೆ ನಿಕ್ಲೆ ಇನಿ ನಮ್ಮ ಕ್ಷೇತ್ರಡ್ ನಮ್ಮ ಪ್ರತಿ ದಿನಲ ಒಂಜಿ ವಿಶೇಷವಾದ ಇನಿ ಕಾಂಡನಾಗನೆ ಎಂಕ್ಲ ನಮ್ಮ SPYSS ಯೋಗ ಶಿಬಿರ ಉದ್ಘಾಟನೆ ಆದಿತ್ತಂಡು ಪೂರ ಅಧ್ಯಕ್ಷರ ನಕಲ್ ಪೂರ ಇತ್ತೇರು. ಅಂಚೆನೆ ಇನ್ನಿತ ಇತ್ತೆದ ಕಾರ್ಯಕ್ರಮ ಕಣ್ಣು ಪರೀಕ್ಷೆದ ಕಾರ್ಯಕ್ರಮ ಆತ್ಮಶಕ್ತಿ ವಿವಿಧ ದೇಶದ ಅಕಲ್ನ ಸಹಕಾರಡು ಅಂಚೆನೆ ಏನಪ್ಪಯ್ಯ ಡೆಂಟಲ್ ಕಾಲೇಜ್ ಅಕಲ್ನ ಮುತುವರ್ಜಿಡ್ ನಮಕ್ ಇನಿ ಉಚಿತವಾದ ಪ್ರತಿ ವರ್ಷಲ ಮುಲ್ಪ ಆಪುಂಡು. ಆಂಡಲ ನಮ್ಮ ಫಲಾನುಭವಿಗಳ ನಕಲ್ ಜಾಸ್ತಿ ಉಪ್ಪುವೇರು. ಕನ್ನಡಕ ಪರತಾದುಪ್ಪು ಅತಂಡ ಕಣ್ಣಿಗೆ ಆಪರೇಷನ್ ಆಪುನಂಚಿಂದ ಅವಶ್ಯಕತೆ ಉಪ್ಪುಂಡು. ಐನು ಪೂರ ಪ್ರಯೋಜನನ ಪಡೆಯೋಡು ಪನ್ಪುನ ಉದ್ದೇಶಡು ಪ್ರತಿ ವರ್ಷ ವರ್ಷಲ ಒಂಜಿ ಆರೋಗ್ಯ ತಪಾಸಣೆ ನಮ್ಮ ಪೂರ ಆರೋಗ್ಯವಂತರಾದಿತ್ತೆರಂಡ ನಮ್ಮ ಸುತ್ತಮುತ್ತಲದ ಪರಿಸರಲ ನಮ್ಮ ಎಡ್ಡೆಡ್ ದೀವೊಲಿ ಪನ್ಪುನ ಉದ್ದೇಶಡು ನಮ್ಮ ಸಮಾಜ ಒಂಜಿ ಎಡ್ಡೆ ಒಗ್ಗಟ್ಟಾದ ಉಪ್ಪೊಡು ಪನ್ಪುನ ಉದ್ದೇಶಡು ಎಡ್ಡೆಡ್ಡೆ ಯೋಜನೆಯನ್ನು ಪಾಡೊಂದುಲ್ಲೇರು ನಮ್ಮ ಬ್ರಹ್ಮಶ್ರೀ ನಾರಾಯಣ ಗುರುಕ್ರ the ಅಧ್ಯಕ್ಷರು ಬೊಕ್ಕ ಜನತೆ ಸದಸ್ಯರ್ನ ಪೂರರ್ನಲ ಸಹಕಾರಡು. ಅಂಚನೆ ಇನ್ನೀತೆ ನಡಪುನಂಚಿಂತ ನೇತ್ರದಾನ ತಪಾಸಣಾ ಶಿಬಿರಡು ಪೂರೆರ್ಲ ಪಾಲ್ಗೊಳ್ಳೋದು ಏರೆಗ್ ಸಾಧ್ಯ ಆಪೂಜ ಆತ್ಮಶಕ್ತಿ ದಕ್ಲನ ಪ್ರಯೋಜನ ಎಲ್ಲೊಂಜಿ ಪಿರ KVK ಎಕ್ಕೂರುಡು ಉಂಡು. ಆ ಒಂದೆಟ್ಲ ಪ್ರಯೋಜನ ಪಡೆಯೋಲಿ 25 ತಾರೀಕು ಫೆಬ್ರವರಿ 25 ತಾರೀಕಿಗೆ. ಅಂಚನೆ ನಮ್ಮ ಆಧಾರ್ ನೋಂದಣಿ ನಮ್ಮ ಜಪ್ಪಿನ ಮೊಗೆರಡು ಪಿನ್ಕೋಡು ಬದಲಾವಣೆ ಆಯ್ನೆಟ ಹತ್ರ ನಮಕ್ ಆಧಾರ್ ನೋಂದಣಿ ಆಗ ಅವಶ್ಯಕತೆ ಉಂಡು. ಆಯುಷ್ಮಾನ್ ಕಾರ್ಡ್ದಲ ನಮ್ಮ ಧರ್ಮಸ್ಥಳ ಸ್ವಸಹಾಯ ಸಂಘದ ಅಕಲ್ನ ಮುತುವರ್ಜಿಡು ಇನಿ ನಮ್ಮ ಮುಲ್ಪ ನಡಪೆರ ಉಂಡು. ಆಯ್ತು ಆಯುಷ್ಮಾನ್ ಕಾರ್ಡ್ ಮಾತ್ರ ತಂದೆ ವಿಶ್ವಕರ್ಮ ಯೋಜನೆ ಅವಲ ನಮಕ್ ಪೂರರೆಗ್ಲ ಮಹಿಳೆಯರು ಮುಲ್ಪ ಸ್ಟಿಚಿಂಗ್ ಕ್ಲಾಸ್ ನಡಪುನೆಟ ಹತ್ರ ಆ ಮಹಿಳೆಯರು ಪೂರ ಐಟ್ ಪಾರ್ಟಿಸಿಪೇಟ್ ಮನ್ಪೊಲಿ. 5 ದಿನದ ಒಂಜಿ ತರಬೇತಿ ಉಂಡು. ಆ 5 ದಿನದ ತರಬೇತಿಡ್ ನಮಕ್ ಬತ್ತೆ ಪಂದಲ ಕೊರ್ಪೇರು. ಪೋಯಿನಕ್ಲೆಗ್ 500 ರೂಪಾಯಿದ ಬತ್ತೆ ಕೊರ್ಪೇರು. ಆಯ್ನ ಹಿಡ್ದು ಬೊಕ್ಕ ಮಿಷನ್ ದೆತ್ತೊಂಡ್ರೆ ಮಿಷನ್ ಮಾತ್ರ ಸರಿಸುಮಾರು ಒಂಜಿ 11 ವೃತ್ತಿ ದಕ್ಲೆಗ್ ಆ ನೆಟ್ ಪಾಲ್ ದೆತೊನೊಲಿ. ಮಹಿಳೆಯರಿಗೆ ಮಿಷನ್ ದೆತೊನ್ನ ಉದ್ದೇಶ 15,000 ರೂಪಾಯಿ ಕೊರ್ಪೇರು. ಆತಂಡ ಈ ಮೇಸ್ತ್ರಿ ನಕ್ಲಾವಡು ಮರತ ಬೇಲೆ ದಕ್ಲಾವಡು ಒವ್ವೇ ಒಂಜಿ ವೃತ್ತಿ ಜೀವನ ವೃತ್ತಿ ದಕ್ಲೆಗ್ ಅಕ್ಲೆ ನಾವು ಕಿಟ್ ದೆತೊಂಡ್ರೆ ಪನ್ಪನ ಒಂಜಿ 15,000 ಉಚಿತವಾದ ನಮ್ಮ ಮೋದಿ ಸರ್ಕಾರ ವಿಶ್ವಕರ್ಮ ಯೋಜನೆ ಮೂಲಕ ಇಡೀ ಭಾರತಡೆ ಕೊರೊಂದುಂಡು.